ಜಗತ್ತದ ಒಂಜೇ ಒಂಜಿ ಮಂದಸ್ಮಿತ ಗೊಮ್ಮಟಗ್ ಮಹಾಮಸ್ತಕಾಭಿಷೇಕದ ಗೌಜಿ ವೇಣೂರುದ ಇಡೀ ಊರುಡು ತೋಜೊಂದುಂಡು. ಪದ್ರಾಡು ವರ್ಷದ ಬೊಕ್ಕ ನಡತೊಂದುಂಡು ವೇಣೂರುದ ಮಹಾಮಸ್ತಕಾಭಿಷೇಕ. ಅಂಚಾದ್ ಬಾರಿ ಕುಸಿಟ್ ಮಹಾಮಸ್ತಕಾಭಿಷೇಕಡ್ ಪಾಲ್ಪಡೆಯೊಂದುಲ್ಲೆರು ವೇಣೂರುದ ಜನಕುಲು. ಅತ್ತಂದೆ ಊರ ಪರ ಊರ ಭಕ್ತ ಜನ ಸಾಗರನೆ ಬರೊಂದುಂಡು. ಇನಿರ್ದ್ ಮಾರ್ಚ್ ಒಂಜಿ ಮುಟ್ಟ ಬೇತೆ ಬೇತೆ ದ್ರವ್ಯಲೆಡ್ ಬಾಹುಬಲಿಗ್ ಅಭಿಷೇಕ ನಡಪೆರೆಗುಂಡು. ಪ್ರತಿದಿನಲ ಬಯ್ಯ ಆಜಿ ನಲ್ಪತ್ತೈನಿರ್ದ್ ಮಹಾಮಸ್ತಕಾಭಿಷೇಕ ನಡಪೆರೆಗುಂಡು. ಒರ್ಂಬ ದಿನ ನಡಪುನಂಚಿನ ಮಮಲ್ಲ ಗೌಜಿದ ಲೇಸುಗು ಜನಕುಲು ಕಾತೊಂದುಲ್ಲೆರು. ಜಲ ಬೊಂಡ ಪೇರು ಬೊಕ್ಕ ಇಕ್ಷುರಸ ಕಲ್ಕರಸ ಶ್ರೀಗಂಧ ಸೇರೊಂದು ಬೇತೆ ಬೇತೆ ದ್ರವ್ಯಲೆರ್ದ್ ಗೊಮ್ಮಟೇಶ್ವರಗ್ ಅಭಿಷೇಕ ಮಲ್ಪುವೆರು. ಸುರುತ ಮೂಜಿ ದಿನ ನೂತ ಎನ್ಮ ಅಂಚನೆ ಬೊಕ್ಕದ ದಿನಟ ಅಭಿಷೇಕಲು ನಡತದು. ಅಕೇರಿದಾನಿ ಸಾವಿರತೆನ್ಮ ಕಲಶಾಭಿಷೇಕದ ಒಟ್ಟುಗು ಈ ಲೇಸು ಸಂಪನ್ನ ಆಪುಂಡು. ಅಭಿಷೇಕಗಾದ್ ಆಜಿ ಮಾಳಿಗೆದ ಮಲ್ಲ ಅಟ್ಟಳಿಗೆನು ಮಲ್ತುದೇರು. ಅಟ್ಟಳಿಗೆದ ಮಿತ್ತು ಪೋದು ಯತಿನಕುಲು ಅಂಚನೆ ಗಣ್ಣೀರು ಅಭಿಷೇಕನ ನೆರವೇರಿಸವೆರು. ಅಂಚನೆ ಪರಕೆದ ರೂಪಡ್ಲ ಭಕ್ತರು ಗೊಮ್ಮಟೇಶ್ವರಗ ಅಭಿಷೇಕನ ನೆರವೇರಿಸವೆರು.
ಜೈ ಗೊಮ್ಮಟೇಶ್. ಬಾಹುಬಲಿ ಭಗವಾನ್ ಕಿ ಜೈ, ಪಾರ್ಶ್ವನಾಥ ಭಗವಾನ್ ಕಿ ಜೈ. ಓಂ ಶ್ರೀ ವೀತರಾಗಾಯ ನಮಃ. ಸದ್ಧರ್ಮ ಸಮ್ಯಕ್ತ್ವ ಬಂಧುಗಳೇ, ಮತ್ತೊಮ್ಮೆ ಭಗವಾನ್ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕ ನಮ್ಮ ಸುಂದರವಾದಂಥ ದೊಡ್ಡ ಪಟ್ಟಣವೂ ಅಲ್ಲದ ಚಿಕ್ಕ ಹಳ್ಳಿಯೂ ಅಲ್ಲದ ಒಂದು ಪಟ್ಟಣ ಪಂಚಾಯತಿನ ನೆಲೆಯಲ್ಲಿರತಕ್ಕಂಥ ವೇಣೂರು ಹೋಬಳಿಯಲ್ಲಿ ನಡೀತಾ ಇರುವಂಥ ಮಹಾಮಸ್ತಕಾಭಿಷೇಕ. ಈ ವೇಣೂರು ಮೂವತ್ತ ಎರಡು ಪ್ರಾಚೀನ ಪಟ್ಟಣಗಳಲ್ಲಿ ಒಂದು. ಗಣಪತಿರಾವ್ ಐಗಳ್ರವರು ಈ ವೇಣೂರಿನ ಇತಿಹಾಸದ ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹಳ ಸುಂದರವಾದ ನಗರ. ಅನೇಕ ಸವಾಲುಗಳನ್ನು ಎದುರಿಸಿ ಸಾವಿರದ ನೂರರ ಸುಮಾರಿಗೆ ಅಜಿಲ ವಂಶಸ್ಥ ಅರಸರು ಈ ನಗರವನ್ನು ಆಳಿದ್ದಾರೆ. ಹಾಗಾಗಿ ಈಗ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿಯಲ್ಲಿದ್ದೇವೆ. ಎರಡು ಸಾವಿರನೇ ಇಸವಿಗೆ ಪ್ರಥಮ ಮಹಾಮಸ್ತಕಾಭಿಷೇಕವನ್ನು ಪಾಲ್ಗೊಳ್ಳುವಂಥ ಮಾರ್ಗದರ್ಶನ ಮಾಡುವಂಥ ಸೌಭಾಗ್ಯ ನಮಗೆ ಒದಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಎರಡನೇ ಮಹಾಮಸ್ತಕಾಭಿಷೇಕ, ಇದೀಗ ಮೂರನೆಯ ಮಹಾಮಸ್ತಕಾಭಿಷೇಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮಗೂ ಅಧ್ಯಕ್ಷರಾದ ಹೆಗಡೆಯವರಿಗೂ ಹಾಗೆಯೇ ಇಲ್ಲಿಯ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರಿಗೆ ಈ ಬಾರಿಯ ಮಹಾಮಸ್ತಕಾಭಿಷೇಕದ ಕಾರ್ಯಾಧ್ಯಕ್ಷರಿಗೂ ದೊರಕಿದೆ. ಇದೊಂದು ನಮ್ಮ ಸೌಭಾಗ್ಯ ಅಂತ ನಾವು ಕಂಡಿದ್ದೇವೆ. ನಮ್ಮಲ್ಲಿ ಭಗವಂತನು ಯಾರು ಚಂದ, ಯಾರು ಎತ್ತರ, ಯಾರು ದೊಡ್ಡವನು ಅಂತ ಕೇಳಿದರೆ ಭಗವಂತನಲ್ಲಿ ಈ ರೀತಿಯ ತರತಮ ಭೇದ ಇಲ್ಲ. ಎಲ್ಲ ಭಗವಂತರು ಒಂದೇ. ಹಾಗಾಗಿ ಅವನಲ್ಲಿ ಇರತಕ್ಕಂಥ ಸರ್ವಜ್ಞತ್ವವೇ ಇಲ್ಲಿ ಮುಖ್ಯ. ಭಗವಂತನಲ್ಲಿ ಏನಿದೆ ಅಂದರೆ ನಿರ್ದೋಷನಾಗಿದ್ದಾನೆ, ಸರ್ವಜ್ಞನಾಗಿದ್ದಾನೆ. ಹಾಗಾಗಿ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡಂಥವನು. ಮನುಕುಲದ ನಮಗೆಲ್ಲ ಸಂಸಾರದ ತಾಪತ್ರಯಗಳಿರ್ತವೆ, ಅದನ್ನು ದೂರ ಮಾಡತಕ್ಕಂಥ ಕೆಲಸ ರತ್ನತ್ರಯದ ಮೂಲಕ ನಡೀತದೆ. ಹಾಗಾಗಿ ಆ ಭಗವಂತನು ಹೇಗೆ ಆಗ್ತಾನೆ, ಆ ಪ್ರತಿಷ್ಠೆಗಳು ಹೇಗೆ ನಡೀತವೆ ಅನ್ನೋದಕ್ಕೋಸ್ಕರ ಇಲ್ಲಿ ಶಿಲಾಮೂರ್ತಿಯು, ಲೆಪ್ಪದ ಮೂರ್ತಿಯು, ಧಾತುವಿನ ಮೂರ್ತಿಯು ಅವುಗಳಿಗೆ ಸಂಸ್ಕಾರವನ್ನು ಕೊಡಲಾಗ್ತದೆ. ಆ ಸಂಸ್ಕಾರದ ಕೆಲಸವೇ ಈ ಪಂಚಕಲ್ಯಾಣ ಮಹೋತ್ಸವ ಅಂತ ಕರೆಯಲ್ಪಡ್ತದೆ. ಹಾಗಾಗಿ ಇವತ್ತು ಪ್ರಾರಂಭದ ದಿನ ಇಲ್ಲಿ ವಿಶೇಷವಾಗಿ ನಮ್ಮ ಸಂಪ್ರದಾಯದಂತೆ ಪರಂಪರೆಯಂತೆ ಅರಸರನ್ನು ಕಲ್ಲು ಬಸದಿಯಿಂದ ಕರೆದುಕೊಂಡು ಬರಲಾಗ್ತದೆ. ಮಧುರಕ್ಕ ದೇವಿ ಆ ಕಾಲದಲ್ಲಿ ಈ ಪ್ರದೇಶವನ್ನು ಆಳಿದ್ರು ಸಾವಿರದ ಆರುನೂರ ಮೂವತ್ತೆರಡರ ಸುಮಾರಿಗೆ. ಸಾವಿರದ ಆರುನೂರ ಹತ್ತರಿಂದ ಸಾವಿರದ ಆರುನೂರ ನಲವತ್ತೇಳರವರೆಗೆ ಸುಮಾರು ಮೂವತ್ತೇಳು ವರ್ಷ ಆಳಿದಂಥ ರಾಣಿ. ಅವರು ರಾಮನಾಥ ಅರಸ ಅನ್ನುವ ಭೈರವರಸದ ಮಡದಿ. ಹಾಗಾಗಿ ಕಾರ್ಕಳಕ್ಕೂ ವೇಣೂರಿಗೂ ಕೆಲವರು ತುಂಬ ವೈರುಧ್ಯಗಳನ್ನು ಕಲ್ಪಿಸ್ತಾರೆ, ಅದು ತಪ್ಪು. ಯಾಕಂದರೆ ಎಷ್ಟೇ ಇದ್ದರೂ ಗಂಡನ ಮನೆ ಕಾರ್ಕಳ, ಪತ್ನಿಯ ಮನೆ ವೇಣೂರು. ಹಾಗಾಗಿ ಗಂಡ ಮತ್ತು ಪತ್ನಿ ಜಗಳಾಡಿದರೂ ಕೊನೆಗೆ ಅದು ಮಸ್ತಕಾಭಿಷೇಕದ ರೂಪದಲ್ಲಿ ಅದು ಸಮರಸಕ್ಕೆ ಸಾಮರಸ್ಯಕ್ಕೆ ತಿರುಗ್ತದೆ. ಹಾಗಾಗಿ ಕಲ್ಲು ಬಸದಿ ರಾಮನಾಥ ರಸ ಉಂಬಳಿ ಬಿಟ್ಟಂಥ ಬಸದಿ ಅಲ್ಲಿಂದಲೇ ಆರಂಭಗೊಳ್ತದೆ ಮಧುರಕ್ಕ ದೇವಿಯ ಈ ಮಹಾಮಸ್ತಕಾಭಿಷೇಕ. ಈ ಬಾರಿಯೂ ಕೂಡ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರು ಅರಸರಾಗಿದ್ದಾರೆ. ನಾವು ಅವರ ಪೀಠಕ್ಕೆ ಇರತಕ್ಕಂಥ ಮೂಡುಬಿದ್ರಿ ಮಠ ರಾಜಗುರು ಪರಂಪರೆಯಾಗಿದೆ. ಇವತ್ತು ಅಲ್ಲಿಂದ ಮೆರವಣಿಗೆಯಲ್ಲಿ ಸಾಂಪ್ರದಾಯಿಕವಾಗಿ ಭಗವಂತನಿಗೆ ನಮಿಸಿ, ಶಾಂತಿನಾಥ ಸ್ವಾಮಿಗೆ ಅಭಿಷೇಕವನ್ನು ಮಾಡಿ, ಅಲ್ಲಿಯ ಚತುರ್ವಿಂಶತಿ ತೀರ್ಥಂಕರನ್ನು ನಮಿಸಿ, ಪದ್ಮಾವತಿ ಅಮ್ಮ ಸರಸ್ವತಿ ಅಮ್ಮನವರನ್ನು ನಮಿಸಿ, ಕ್ಷೇತ್ರಪಾಲರಲ್ಲಿ ಪ್ರಾರ್ಥನೆ ಮಾಡಿ ಲೋಕ ಕಲ್ಯಾಣವಾಗಲಿ, ಲೋಕದಲ್ಲಿ ಬರತಕ್ಕಂಥ ರಾಗದ್ವೇಷಗಳೆಲ್ಲ ಶಮನವಾಗಲಿ, ಮನುಕುಲಕ್ಕೆ ಒಳಿತಾಗಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡಲಾಗ್ತದೆ. ನಮ್ಮ ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆ ಸಂದೇಶ ಏನಂದರೆ ಅದು ಅಹಿಂಸೆ ಮತ್ತು ಎಲ್ಲ ಬದುಕು ಮತ್ತು ಬದುಕುಗೊಡು ಅನ್ನುವ ಸಂದೇಶ, ಅದನ್ನೇ ಪ್ರಾರ್ಥನೆಯಲ್ಲಿ ಮಾಡಲಾಗ್ತದೆ. ಈ ನೆಲೆಯಲ್ಲಿ ಬಂದು ಅಲ್ಲಿ ಸಂಪ್ರದಾಯದಂತೆ ಪಲ್ಲಕ್ಕಿಯಲ್ಲಿ ಭಕ್ತರು ಕರೆದುಕೊಂಡು ಬರ್ತಾರೆ. ಆನಂತರ ನಾವು ಮುನೀಶ್ವರರ ದರ್ಶನಕ್ಕಾಗಿ ಭಗವಾನ್ ಪಾರ್ಶ್ವನಾಥ ಸ್ವಾಮಿಯ ಮಂದಿರಕ್ಕೆ ಬಂದು ಮುನೀಶ್ವರರಿಗೆ ನಮಿಸಿ ಬೆಟ್ಟಕ್ಕೆ ಹೋಗಿ ಬೆಟ್ಟದಲ್ಲಿ ಭಗವಂತನ ಪಾದಕ್ಕೆ ಜಲಾಭಿಷೇಕವನ್ನು ಮಾಡಿ, ಅಲ್ಲಿಂದ ಮಂಗಲಾಷ್ಟಕವನ್ನು ಹೇಳಿ, ಅಲ್ಲಿಂದ ಇಂದ್ರ ಪ್ರತಿಷ್ಠೆ ಅಂದರೆ ಈ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವುದಕ್ಕಾಗಿ ಗುರುವಿನ ಧರ್ಮಾಚಾರ್ಯರ ಆಜ್ಞೆಯನ್ನು ಪಡೆದು ಧರ್ಮಾಚಾರ್ಯರು ಮೂಡುಬಿದ್ರಿ ಮಠದ ಮೂಲಕ ಯಜಮಾನರಾದಂಥ ಅಜಿಲ ವಂಶಸ್ಥ ಅರಸರು, ಪ್ರತಿಷ್ಠಾಚಾರ್ಯರಾದ ಅಚ್ಚಾಡಿ ಅಜಿತೇಂದ್ರರು ಮತ್ತು ಸಹಪುರೋಹಿತರು ಕುಳಿತು ಹತ್ತು ದಿನಗಳ ಕಾಲ ನಡೆಯುವಂಥ ಈ ಪ್ರಕ್ರಿಯೆ, ಒಂಬತ್ತು ದಿನ ಪಂಚಕಲ್ಯಾಣ ಇದ್ದರೆ ಕೊನೆಯ ಒಂದು ಅವಧಿ ಅಂದರೆ ಒಂಬತ್ತು ದಿನದ ಪರ್ಯಂತ ಜರುಗುವಂಥ ಕಾರ್ಯಕ್ರಮ. ಅಂದರೆ ಇವತ್ತಿನಿಂದ ಇಪ್ಪತ್ತ ಎರಡನೇ ತಾರೀಕಿನಿಂದ ಮಾರ್ಚ್ ಒಂದರವರೆಗೆ ಒಂಬತ್ತು ದಿನ ಪರ್ಯಂತ ಜರುಗುವಂಥ ಈ ಪಂಚಕಲ್ಯಾಣ ಮಹೋತ್ಸವಕ್ಕೆ ಪ್ರಾರಂಭ ಆಗ್ತದೆ. ಅಲ್ಲಿ ಯಜಮಾನನ ಲಕ್ಷಣಗಳನ್ನು ಹೇಳಲಾಗ್ತದೆ, ಪೂಜಾದ ಲಕ್ಷಣಗಳನ್ನು ಹೇಳಲಾಗ್ತದೆ ಮತ್ತು ಕರ್ತವ್ಯ ಉಪದೇಶವನ್ನು ಉಪದೇಶ ಮಾಡ್ತೇವೆ. ಅಣುವ್ರತಧಾರಿಗಳಾಗಿರಬೇಕು, ನಿಗರ್ವಿ ಆಗಿರಬೇಕು, ಸುಭಗನಾಗಿರಬೇಕು, ದಾನಿಯಾಗಿರಬೇಕು, ವಕ್ತನಾಗಿರಬೇಕು ಮತ್ತು ವ್ಯವಹಾರ ಮತ್ತು ಇಂಗಿತಜ್ಞರ ಪ್ರಕಾರ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ತರುಣರಾಗಿರಬೇಕು, ಉತ್ಸಾಹವಂತರಾಗಿರಬೇಕು, ಅಂಥವರೇ ಈ ಪೂಜಾ ಕಾರ್ಯವನ್ನು ನಡೆಸಬೇಕು ಅನ್ನುವುದು ನಮ್ಮ ಪ್ರತಿಷ್ಠಾ ತಿಲಕದಲ್ಲಿ ವಿವರಿಸಿದ್ದಾರೆ. ಆ ಪ್ರಕಾರವಾಗಿ ಅವರಿಗೆಲ್ಲ ಆ ಕರ್ತವ್ಯ ಉಪದೇಶವನ್ನು ಬೋಧಿಸಿ ಮತ್ತು ತೋರಣ ಮುಹೂರ್ತವನ್ನು ಮಾಡ್ತೇವೆ. ತೋರಣವನ್ನು ಶೃಂಗರಿಸಲಾಗ್ತದೆ. ಸಪ್ತತತ್ವ, ನವಪದಾರ್ಥ, ಆರು ದ್ರವ್ಯಗಳ ವಿವೇಕವನ್ನು ಬಲ್ಲಂಥ ಸರ್ವಜ್ಞ ಹಿತೋಪದೇಶಿಯ ಪೂಜೆಯನ್ನು ಪ್ರಾರಂಭ ಮಾಡುವಾಗ ಶೋಭನೆಯನ್ನು ಹಾಡಿ ಮಂಗಲಕರವಾಗಿರ್ತಕ್ಕಂಥ ಮಾವಿನ ತಳಿರು ತೋರಣಗಳಿಂದ ಅಲಂಕೃತಗೊಳಿಸಿ ಆ ಮೂಲಕ ಸುವಾಸಿನಿಯರು ಅರಶಿನ ಕುಂಕುಮವನ್ನಿಟ್ಟು ಈ ಒಂದು ಶುಭಾರಂಭ ಆರಂಭ ಆಗ್ತದೆ. ವಾಲಗದವರ ಮಂಗಲ ವಾದ್ಯದೊಂದಿಗೆ, ಮಂಗಲ ಕಲಶದೊಂದಿಗೆ ಕಲಶ ಮಂಟಪಕ್ಕೆ ನಾವು ತೆರಳ್ತೇವೆ. ಕಲಶ ಮಂಟಪಕ್ಕೆ ತೆರಳಿ ಅಲ್ಲಿ ಈ ವಿಧಿ ಕ್ರಮಗಳೆಲ್ಲ ಪ್ರಾರಂಭಗೊಳ್ಳುವುದಕ್ಕೆ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿ ಒಳಗಿನ ಭಗವಂತನ ಶುದ್ಧೀಕರಣಕ್ಕಾಗಿ ಅಲ್ಲಿ ಶುದ್ಧಿಯ ಕಾರ್ಯಕ್ರಮಗಳಲ್ಲಿ ಆಜ್ಯಾಹುತಿ, ಅನ್ನಾಹುತಿ, ಸಮಿಧಾಹುತಿ, ಲಾವಂಗಾಹುತಿಗಳನ್ನು ಮಾಡಿ ಹವನಗಳನ್ನು ಮಾಡಿ ಆಮೇಲೆ ಮುಖವಸ್ತ್ರ ಉದ್ಘಾಟನೆಯನ್ನು ಮಾಡಲಾಗ್ತದೆ. ಈ ಮೂಲಕ ಇವತ್ತಿನ ಈ ಮಧ್ಯಾಹ್ನದವರೆಗಿನ ಕಾರ್ಯಕ್ರಮ ಪೂರ್ಣಗೊಂಡಿದೆ.
ವೇಣೂರಿನ ಬಾಹುಬಲಿಗೆ ನಾವು ಈ ಸಲ ಫೆಬ್ರವರಿ ಇಪ್ಪತ್ತೆರಡರಿಂದ ಒಂದನೇ ತಾರೀಕು, ಮಾರ್ಚ್ ಒಂದನೇ ತಾರೀಕಿಂದ ನನ್ನ ತನಕ ವಿಜೃಂಭಣೆಯಿಂದ ಒಂದು ಮಹಾಮಜ್ಜನದ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ನಾವೆಲ್ಲರೂ ಸಹ ತಯಾರಾಗಿದ್ದೇವೆ. ಇದು ಈ ಒಂದು ಶತಮಾನದ, ಅಂದರೆ ಎರಡು ಸಾವಿರ ಇಸುವಿಯಿಂದ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ ಹನ್ನೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೀಗೆ ಮೂರನೇ ಒಂದು ಮಹಾಮಸ್ತಕಾಭಿಷೇಕ ಮಾಡಲಿಕ್ಕೆ ನಾವೆಲ್ಲರೂ ಸಹ ಭಾಳ ಉತ್ಸುಕರಾಗಿ ಇವತ್ತಿನ ಬೆಳಗ್ಗಿನ ಹತ್ತು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ನಮ್ಮ ತೋರಣ ಮುಹೂರ್ತದ ಕಾರ್ಯಕ್ರಮ ಆಗಿದೆ. ಅಲ್ಲಿಂದ ಅದಕ್ಕೆ ಪ್ರಾರಂಭ ಈಗಾಗಲೇ ಆಗಿದೆ. ಇವತ್ತು ಪ್ರಥಮ ದಿನದ ಒಂದು ಅಭಿಷೇಕದ ಕಾರ್ಯಕ್ರಮ ನೂರೆಂಟು ಕಲಶಗಳಿಂದ ಭಗವಾನ್ ಬಾಹುಬಲಿಗೆ ಮಹಾಮಸ್ತಕಾಭಿಷೇಕ ನಡೆಯಲಿಕ್ಕಿದೆ. ತದನಂತರ ಹತ್ತು ಒಂಬತ್ತು ಹತ್ತು ವಿಧದ ದ್ರವ್ಯಗಳಿಂದ ಸಹ ಬಾಹುಬಲಿಗೆ ಮಹಾಮಜ್ಜನದ ಒಂದು ಕೆಲಸ ನಡೆಯಲಿಕ್ಕಿದೆ. ಇದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಸಹ ನಾವು ಮಾಡಿಕೊಂಡು ಭಾಳ ಉತ್ತಮ ರೀತಿಯಲ್ಲಿ ನಡಿ ನಡೆಯುವಂತಹ ಒಂದು ಅಭಿಲಾಷೆ ನಮಗೆ ಇದೆ. ನಮಗೆ
ಈಗ ಮುಖ್ಯವಾಗಿ ಅಟ್ಟಳಿಗೆ ಬಗ್ಗೆ ಹೇಳಿ, ವಿಶೇಷವಾಗಿ ನಿರ್ಮಾಣವಾಗಿದೆ.
ಈ ಸಲದ ಅಟ್ಟೊಳಿಗೆ ಭಾಳ ವಿಶೇಷವಾಗಿ ಭಾಳ ಉತ್ತಮವಾಗಿ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಸಂತೋಷ ಆಗ್ತದೆ. ಯಾಕೆಂತ ಹೇಳಿದರೆ, ಹಿಂದೆ ಎಲ್ಲ ನಾವು ಮರದಿಂದ ಅಟ್ಟೊಳಿಗೆ ಮಾಡಿದರೆ ನಮಗೆ ಸ್ವಲ್ಪ ಸಮಸ್ಯೆ ಕಾಣ್ತಿತ್ತು. ಅದಕ್ಕೆ ಒಂದು ಸ್ಟೇ ವೈರ್ ಕಟ್ಟುವುದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರ್ತಿತ್ತು. ಅದಕ್ಕೊಂದು ಇಷ್ಟು ಕೆಪಾಸಿಟಿ ಅಂತ ಇರ್ತಿತ್ತು. ಆದರೆ ಈ ಸಲ ನಮ್ಮ ಅಟ್ಟೊಳಿಗೆ ನೋಡುವಾಗ ಇದು ಕಬ್ಬಿಣದ ಒಂದು ಒಂದು ಕೇವಲ ಪೈಪ್ಗಳಲ್ಲ, ಇದು ಕಾಲಮ್ಸನ್ನು ಉಪಯೋಗ ಮಾಡಿ ನಾವು ಭಾಳ ಉತ್ತಮವಾದಂಥ ಒಂದು ಅಟ್ಟಳಿಗೆ ನಿರ್ಮಿಸಿದ್ದೇವೆ. ಇದರಲ್ಲಿ ಸುಮಾರು ಐನೂರು ಜನ ಕೆಪಾಸಿಟಿ ಇರ್ಬೋದು ಅಂತ ನಮ್ಮ ಆಲೋಚನೆ. ನಾವೆಲ್ಲ ದ್ರವ್ಯಗಳನ್ನು ಸೇರಿಸಿಕೊಂಡ್ರು ಸಹ ಒಂದು ನೂರು ನೂರು ಜನ ಒಂದೊಂದು ಸ್ಟೆಪ್ಪಲ್ಲಿ ಬಂದು ಅಭಿಷೇಕ ಮಾಡುವಂಥ ವ್ಯವಸ್ಥೆ ನಾವು ಈ ಸಲ ಮಾಡಿಕೊಂಡಿದ್ದೇವೆ.